ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾವುದೇ ಬೆಳೆಯಾಗಲಿ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯುವಂತಹ ಮಾರ್ಗ ಯಾವುದು ಅಂತ ನಿಮಗೆ ಗೊತ್ತಾ? ಹಾಗೆ ಅಧಿಕ ಇಳುವರಿಯನ್ನು ನಾವು ಪಡೆಯೋದಿಕ್ಕೆ ಆರು ಸೂತ್ರಗಳನ್ನು ನಾವು ಪಾಲಿಸಬೇಕಾಗುತ್ತೆ. ಸೊ ಇವತ್ತು ನಾವು ಆ ಆರು ಸೂತ್ರಗಳು ಯಾವ್ಯಾವು ಅಂತ ನೋಡೋಣ. ಇತ್ತೀಚಿನ ದಿನಗಳಲ್ಲಿ ಸಾಂಪ್ರದಾಯಿಕ ಕೃಷಿ ಪದ್ಧತಿಗೆ ಪ್ರಾಮುಖ್ಯತೆ ಕೊಡುವುದನ್ನು ಮರ್ತಿದ್ದಾರೆ. ಮೊದಲಿಗೆ ನಿಮ್ಮ ಹೊಲಗಳಿಗೆ ಪ್ರತಿ ಎರಡು ವರ್ಷಕ್ಕೊಮ್ಮೆ ಬದುಗಳನ್ನು ಹಾಕಬೇಕಾಗುತ್ತೆ. ಇದು ತುಂಬಾ ಮುಖ್ಯ ಆಗುತ್ತೆ. ಯಾಕಂತ ಅಂದ್ರೆ ಹೊಲಕ್ಕೆ ಅಥವಾ ತೋಟಗಳಿಗೆ ಬದುಗಳನ್ನು ಹಾಕೋದ್ರಿಂದ ನಿಮ್ಮ ಹೊಲದಲ್ಲಿ ಮಣ್ಣಿನ ಸವಕಳಿ ಆಗೋದಿಲ್ಲ. ಮಳೆ ನೀರು ಬಂದಾಗ ನೀರಿನ ಜೊತೆ ಮಣ್ಣು ಕೊಚ್ಚಿ ಹೋಗೋದಿಲ್ಲ. ಮಳೆ ನೀರು ನಿಮ್ಮ ಹೊಲದಲ್ಲೇ ಇಂಗುತ್ತೆ. ಮಣ್ಣಿನ ಮೇಲಿನ ಇಪ್ಪತ್ತರಿಂದ ಇಪ್ಪತ್ತೈದು ಸೆಂಟಿಮೀಟರ್ ಪದರದಲ್ಲೇ ಸಸ್ಯಕ್ಕೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳಿರೋದ್ರಿಂದ ಇಪ್ಪತ್ತೈದು ಸೆಂಟಿಮೀಟರ್ಗಿಂತ ಕೆಳಗಡೆ ಹೋದರೆ ಪೋಷಕಾಂಶಗಳು ಕಡಿಮೆಯಾಗ್ತಾ ಹೋಗ್ತವೆ. ಹಾಗಾಗಿ ಬದುಗಳನ್ನು ಹಾಕಿ ನಿಮ್ಮ ಹೊಲ ಅಥವಾ ತೋಟದಲ್ಲಿ ಮಣ್ಣು ಕೊಚ್ಚಿ ಹೋಗದ ಹಾಗೆ ನೋಡ್ಕೊಳ್ಬೇಕಾಗುತ್ತೆ. ನಿಮ್ಮ ಜಮೀನಿನ ಒಳಗೆ ನೀರು ಇಂಗಿ ಹೋದ್ರೆ ನಿಮ್ಮ ಬೆಳೆ ಚೆನ್ನಾಗಿ ಬರುತ್ತೆ. ಎರಡನೇದಾಗಿ, ಪ್ರತಿ ವರ್ಷ ಬೇಸಿಗೆಯಲ್ಲಿ ಯುಗಾದಿಯ ತುಂತುರು ಮಳೆಯ ನಂತರ ಆಳವಾದ ಮಾಗಿ ಉಳುಮೆ ಮಾಡುವಂತಹದ್ದು. ಮಾಗಿ ಉಳುಮೆ ಬಗ್ಗೆ ನಾವು ಈಗಾಗಲೇ ಕಂಪ್ಲೀಟ್ ವಿಡಿಯೋ ಮಾಡಿದ್ದೀವಿ, ದಯವಿಟ್ಟು ವೀಕ್ಷಿಸಿ. ಈ ಮಾಗಿ ಉಳುಮೆ ಮಾಡೋದ್ರಿಂದ ತುಂಬ ಪ್ರಯೋಜನಗಳಿದ್ದಾವೆ. ಇದರಿಂದ ಮಣ್ಣಿನಲ್ಲಿರುವಂತಹ ಕಳೆ ಬೀಜಗಳು, ಕೀಟಗಳು ಮತ್ತು ರೋಗಾಣುಗಳು ಬಿಸಿಲಿನ ತಾಪಕ್ಕೆ ಸಾಯ್ತವೆ. ಮಾಗಿ ಉಳುಮೆಯನ್ನು ಸರಿಯಾಗಿ, ಸರಿಯಾದ ಸಮಯದಲ್ಲಿ ಮತ್ತು ಸರಿಯಾಗಿ ಮಾಡಿದಾಗ ಮಾತ್ರ ಇದರ ಉಪಯೋಗ ಸರಿಯಾಗಿ ಆಗುತ್ತೆ. ಕಳೆ, ರೋಗ, ಕೀಟ ಯಾವುದೇ ಆಗಲಿ ಬರೀ ಕಳೆನಾಶಕ, ಕೀಟನಾಶಕ ಸಿಂಪಡಿಸಿದ್ರೆ ಸಂಪೂರ್ಣವಾಗಿ ನಿರ್ವಹಣೆ ಆಗೋದಿಲ್ಲ. ಇವನ್ನು ಸಮಗ್ರವಾಗಿ ಹಲವಾರು ಪದ್ಧತಿಗಳನ್ನು ಪಾಲಿಸಿ ನಿರ್ವಹಣೆ ಮಾಡಬೇಕಾಗುತ್ತೆ. ಮಾಗಿ ಉಳುಮೆಯನ್ನು ಹೊಲದ ಬೆಳೆಗಳಿಗೆ ಶಿಫಾರಸು ಮಾಡಲಾಗುತ್ತೆ. ಮೂರನೇದಾಗಿ, ಪ್ರತಿ ವರ್ಷ ನೀವು ಭೂಮಿ ಸಿದ್ಧತೆ ಮಾಡುವಾಗ ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕು. ಇಲ್ಲ ಅಂತ ಅಂದ್ರೆ ನಿಮ್ಮ ಹೊಲದ ಮಣ್ಣು ಬರಡಾಗೋದು ಗ್ಯಾರಂಟಿ. ಬರೀ ರಸಗೊಬ್ಬರಗಳನ್ನು ಅಷ್ಟೇ ಹಾಕಬೇಡಿ. ಸಾವಯವ ಗೊಬ್ಬರ ಪ್ಲಸ್ ಜೈವಿಕ ಗೊಬ್ಬರ ಪ್ಲಸ್ ರಸಗೊಬ್ಬರ ಈ ಮೂರನ್ನೂ ಕೂಡ ಸಮತೋಲನದಲ್ಲಿ ಹಾಕಿದ್ರೆ ಮಾತ್ರ ನಿಮ್ಮ ಹೊಲದಲ್ಲಿ ಅಧಿಕ ಇಳುವರಿಯನ್ನು ಪಡೋದಿಕ್ಕೆ ನೀವು ಸಾಧ್ಯ ಆಗುತ್ತೆ. ರೈತರು ತಿಪ್ಪೆ ಮಾಡುವಾಗ ಒಂದು ತಪ್ಪು ಮಾಡ್ತಾರೆ. ಅದೇನಪ್ಪ ಅಂತಂದ್ರೆ ಬಿಸಿಲಿನಲ್ಲಿ ತಿಪ್ಪೆ ಗೊಬ್ಬರ ಮಾಡೋದು. ಹಿರಿಯರು ಯಾವಾಗಲೂ ತಿಪ್ಪೆ ಗುಂಡಿಗಳನ್ನು ಮರದ ಕೆಳಗಡೆ ನೆರಳಿನಲ್ಲಿ ಮಾಡೋರು. ಇದಕ್ಕೆ ವೈಜ್ಞಾನಿಕ ಕಾರಣ ಇದೆ. ನೆರಳಿನಲ್ಲಿ ಮಾಡಿರುವ ತಿಪ್ಪೆ ಗೊಬ್ಬರದಲ್ಲಿ ಸಾವಿರಾರು ಕೋಟಿ ಉಪಯೋಗಕಾರಿ ಸೂಕ್ಷ್ಮ ಜೀವಿಗಳು ಇರ್ತವೆ. ಇವು ನಿಮ್ಮ ಹೊಲಕ್ಕೆ ಸೇರಿದಾಗ ನಿಮ್ಮ ಹೊಲದ ಮಣ್ಣಿಗೆ ಜೀವಕಳೆ ಬರುತ್ತೆ. ನೀವು ಬಿಸಿಲಿನಲ್ಲಿ ತಿಪ್ಪೆಗುಂಡಿ ಮಾಡಿದ್ರೆ ಈ ಜೀವಾಣು ನಾಶ ಆಗಿ ಹೋಗ್ತವೆ. ಹಾಗಾಗಿ ಇನ್ಮುಂದೆ ತಿಪ್ಪೆಗುಂಡಿಗಳನ್ನು ನೆರಳಿನಲ್ಲಿ ಮಾಡಿ.
ನಾಲ್ಕನೇದಾಗಿ ಮೂರು ರೀತಿಯ ಜೈವಿಕಗಳ ಬಳಕೆ. ಹೌದು, ಜೈವಿಕ ಗೊಬ್ಬರ, ಜೈವಿಕ ರೋಗನಾಶಕ, ಜೈವಿಕ ಕೀಟನಾಶಕ. ಈ ಮೂರೂ ರೀತಿಯ ಸೂಕ್ಷ್ಮ ಜೀವಿಗಳನ್ನು ವ್ಯವಸಾಯದಲ್ಲಿ ಬಳಸಿದಾಗ ಮಾತ್ರ ನಿಮ್ಮ ಹೊಲದ ಮಣ್ಣಿನ ಫಲವತ್ತತೆ ಮತ್ತು ಆರೋಗ್ಯ ಕಾಪಾಡೋದಿಕ್ಕೆ ಸಾಧ್ಯ ಆಗುತ್ತೆ. ಜೈವಿಕ ಗೊಬ್ಬರಗಳಾದ ರೈಸೋಬಿಯಂ, ಅಜಟೋಬ್ಯಾಕ್ಟರ್, ಅಜೋಸ್ಪಿರುಲಂ, ರಂಜಕ ಮತ್ತು ಪೊಟ್ಯಾಷಿಯಂ ಕರಗಿಸುವ ಬ್ಯಾಕ್ಟೀರಿಯಾಗಳನ್ನು ಬಳಸುವುದು ತುಂಬಾ ಮುಖ್ಯ ಆಗುತ್ತೆ. ಇವುಗಳು ಬೆಳೆಗಳಿಗೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಪೋಷಕಾಂಶಗಳನ್ನು ಒದಗಿಸ್ತವೆ. ಜೈವಿಕ ರೋಗನಾಶಕಗಳಾದ Trichoderma, Pseudomonas fluorescens, Bacillus subtilis ಈ ಸೂಕ್ಷ್ಮ ಜೀವಿಗಳು ಸಸ್ಯಗಳಿಗೆ ಬರುವ ರೋಗಗಳ ವಿರುದ್ಧ ಹೋರಾಡ್ತವೆ. ನಾವು ಈಗಾಗಲೇ ಟ್ರೈಕೋಡರ್ಮಾದ ಬಗ್ಗೆ ಫುಲ್ ಡೀಟೇಲ್ ಆಗಿ ವಿಡಿಯೋವನ್ನು ಮಾಡಿದ್ದೀವಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೀವಿ, ದಯವಿಟ್ಟು ವೀಕ್ಷಿಸಿ. ಜೈವಿಕ ಕೀಟನಾಶಕಗಳಾದ ಬೆವೇರಿಯಾ, ಲೆಕಾನಿಸೀಲಿಯಂ, ಮೆಟರೈಸಿಯಂ ಇವುಗಳು ಸಸ್ಯಗಳಿಗೆ ಬಾಧಿಸುವ ಕೀಟಗಳನ್ನು ನಾಶಪಡಿಸ್ತವೆ. ಈ ಸೂಕ್ಷ್ಮ ಜೀವಿಗಳನ್ನು ಬಳಸಿದ್ರೆ ಸಸ್ಯ ಪೋಷಣೆ ಮತ್ತು ಸಸ್ಯ ಸಂರಕ್ಷಣೆ ಎರಡೂ ಆಗುತ್ತೆ. ಇವುಗಳನ್ನು ಐದರಿಂದ ಆರು ವರ್ಷ ಉಪಯೋಗಿಸಿದ್ರೆ ಸಾಕು, ಇವು ಮಣ್ಣಿನಲ್ಲಿ ತಾನಾಗೇ ಅಭಿವೃದ್ಧಿ ಹೊಂದಿ ಹತ್ತಾರು ವರ್ಷಗಳ ಬೆಳೆಗಳಿಗೆ ಪೋಷಣೆ ಮತ್ತು ರಕ್ಷಣೆಯನ್ನು ನೀಡ್ತವೆ. ಈ ಸೂಕ್ಷ್ಮ ಜೀವಿಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ವಿಡಿಯೋಗಳನ್ನು ಮಾಡ್ತೀವಿ. ಐದನೇದಾಗಿ ದ್ವಿದಳ ಧಾನ್ಯಗಳೊಂದಿಗೆ ಬೆಳೆ ಪರಿವರ್ತನೆ. ದ್ವಿದಳ ಧಾನ್ಯ ಬೆಳೆಗಳಾದ ಅಲಸಂದಿ, ಹೆಸರು, ಹುರುಳಿ, ತೊಗರಿ, ಕಡಲೆ, ಉದ್ದು, ಅವರೆ ಇವುಗಳೊಂದಿಗೆ ಬೆಳೆ ಪರಿವರ್ತನೆ ಮಾಡಬೇಕು. ಈ ಬೆಳೆಗಳು ಮಣ್ಣಿನಲ್ಲಿ ಸಾರಜನಕವನ್ನು ಹೆಚ್ಚು ಮಾಡ್ತವೆ. ಇವು ಗಾಳಿಯಲ್ಲಿನ ಸಾರಜನಕವನ್ನು ಎಲೆಗಳಿಂದ ಬೇರಿನ ಮುಖಾಂತರ ಮಣ್ಣಿಗೆ ಸೇರಿಸ್ತವೆ. ಇವುಗಳ ಎಲೆಗಳು ಹೊಲದಲ್ಲೇ ಉದುರೋದ್ರಿಂದ ಮಣ್ಣಿಗೆ ಹೆಚ್ಚು ಆರ್ಗ್ಯಾನಿಕ್ ಮ್ಯಾಟರ್ ಅಂದ್ರೆ ಸಾವಯವ ವಸ್ತು ಸೇರಿ ಮಣ್ಣು ಫಲವತ್ತಾಗುತ್ತೆ. ಹಾಗಾಗಿ ಭತ್ತ, ಜೋಳ, ರಾಗಿ, ಶುಂಠಿ ಹೀಗೆ ಬೇರೆ ಬೇರೆ ಬೆಳೆಗಳನ್ನು ಬೆಳೆದ ನಂತರ ಯಾವುದಾದರೊಂದು ದ್ವಿದಳ ಧಾನ್ಯಗಳನ್ನು ಬೆಳೆಯುವುದು ಉತ್ತಮ. ಆರನೇದಾಗಿ ಹಸಿರೆಲೆ ಗೊಬ್ಬರದ ಬಳಕೆ. ಮುಖ್ಯ ಬೆಳೆ ಕಟಾವಾದ ನಂತರ ಮಣ್ಣಿನಲ್ಲಿ ಉಳಿದ ತೇವಾಂಶದಲ್ಲಿ ಈ ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಬೆಳೆಯಬಹುದು. ಹಸಿರೆಲೆ ಗೊಬ್ಬರದ ಗಿಡಗಳಾದ ಸೆಣಬು, ಡಯಾಂಚ, ಸೆಸೆಬೇನಿಯಾ, ಅಲಸಂದಿ ಮತ್ತು ಕುದುರೆ ಮೆಂತೆ ಗಿಡಗಳು ಮಣ್ಣಿಗೆ ಹೆಚ್ಚು ಸಾರಜನಕವನ್ನು ಸೇರಿಸ್ತವೆ. ಹಾಗೆ ರಂಜಕವನ್ನು ಬೆಳೆಗೆ ಸಿಗುವಂತೆ ಪರಿವರ್ತನೆ ಮಾಡ್ತವೆ ಹಾಗೂ ಮಣ್ಣಿಗೆ ಸಾವಯವ ವಸ್ತುವನ್ನು ಹೆಚ್ಚಿಸ್ತವೆ. ಹೀಗಾಗಿ ಮಣ್ಣಿನಲ್ಲಿ ಅನೇಕ ಸೂಕ್ಷ್ಮ ಜೀವಿಗಳ ಚಟುವಟಿಕೆ ಹೆಚ್ಚಾಗಿ ಮಣ್ಣು ಫಲವತ್ತಾಗುತ್ತೆ. ಈ ಹಸಿರೆಲೆ ಗಿಡಗಳು ಹೂವಾಡಿದ ನಂತರ ರೋಟೋವೇಟರ್ ಅಥವಾ ಟ್ರ್ಯಾಕ್ಟರ್ ಡಿಸ್ಕ್ ನೇಗಿಲು ಅಥವಾ ರೆಕ್ಕೆ ನೇಗಿಲಿನಿಂದ ಮಣ್ಣಿಗೆ ಸೇರಿಸಬೇಕು. ಹಸಿರೆಲೆ ಗೊಬ್ಬರದ ಆಯ್ಕೆ ನೀರಾವರಿ ಪ್ರದೇಶಕ್ಕೆ ಅಥವಾ ವರ್ಷಕ್ಕೆ ಆರುನೂರರಿಂದ ಏಳ್ನೂರ ಐವತ್ತು ಮಳೆ ಬೀಳುವ ಪ್ರದೇಶಗಳಿಗೆ ಸೂಕ್ತವಾಗಿದೆ. ಒಣ ಬೇಸಾಯಕ್ಕೆ ಇದು ಸೂಕ್ತವಲ್ಲ. ಈ ಹಸಿರೆಲೆ ಗೊಬ್ಬರಗಳ ಮೇಲೆ ಮುಂದಿನ ದಿನಗಳಲ್ಲಿ ವಿಡಿಯೋಗಳನ್ನು ಮಾಡ್ತೀವಿ.
ಈ ಆರೂ ಪದ್ಧತಿಗಳನ್ನು ಸರಿಯಾಗಿ ಅನುಸರಿಸಿದ್ರೆ ಮಣ್ಣಿನ ಫಲವತ್ತತೆ ಹೆಚ್ಚಾಗಿ ಅಧಿಕ ಇಳುವರಿಯನ್ನು ಪಡೆಯೋದಿಕ್ಕೆ ಸಾಧ್ಯ ಆಗುತ್ತೆ. ವೀಕ್ಷಕರೇ, ನಮ್ಮ ಚಾನಲ್ನ ಕಂಟೆಂಟನ್ನು ಒಮ್ಮೆ ನೋಡಿ. ಕಂಟೆಂಟ್ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆ ಸ್ನೇಹಿತರಿಗೆ ಚಾನಲನ್ನು ಸಜೆಸ್ಟ್ ಮಾಡಿ. ಧನ್ಯವಾದಗಳು.